ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ, ಬನ್ನಿ, ಸ್ವಾಗತ ಸುಸ್ವಾಗತ. ನೋಡ್ರಿ, ಇವತ್ತಿನ ದಿವ್ಸ ನಾನೊಂದು ಹೊಸ ರೆಸಿಪಿ ಮಾಡ್ಬೇಕಂತ ಮಾಡೀನಿ. ಅದು ಯಾವ್ದತ್ತಂದ್ರ ಮೈಸೂರು ಬಜ್ಜಿ. ನಾವು ಹೋಟೆಲ್ದಾಗ ತಿಂತೀವಲ್ಲ, ಅದೇ ರೀತಿಯಾಗಿ ನಾವು ಮನೆಯಲ್ಲಿ ಅಗದಿ ರುಚಿಕಟ್ಟವಾಗಿ ಮಾಡುವಂಥ ವಿಧಾನವನ್ನು ಹೇಳ್ತೀನಿ. ಅದಕ್ಕಿಂತ ಮೊದಲು ನೀವೇನೈತಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಅಂತ ಹೇಳ್ತಾ ಇವತ್ತಿನ ದಿವಸ ನಾ ಏನೈತಿ ಮೈಸೂರು ಬಜ್ಜಿ ಮಾಡೋ ವಿಧಾನವನ್ನು ಹೇಳ್ತೀನಿ, ನೋಡೋಣ ಬನ್ನಿ.
ಸ್ನೇಹಿತರೆ, ಇವತ್ತಿನ ದಿವ್ಸ ನೋಡ್ರಿ ನಾನು ಏನು ಮಾಡ್ತೀನಿ ಅಂತಂದ್ರೆ, ಈ ಹೋಟೆಲ್ದಾಗ ಮಾಡ್ತಾರಲ್ಲ ಆ ಟೈಪ್ ಮನಿಯೊಳಗೆ ಮೈಸೂರು ಬಜ್ಜಿ ಯಾವ ರೀತಿ ಮಾಡ್ಬೇಕು ಅನ್ನೋ ಅನ್ನೋದನ್ನು ತೋರಿಸ್ತೀನಿ ರೀ. ಅದಕ್ಕೆ ಈಗ ನೋಡ್ರಿ, ಮೈದಾ ಹಿಟ್ಟು ತೊಗೊಂಡೇನಿ ರೀ ಒಂದು ಜ ಪಾತ್ರೆ. ಆ ಅದನ್ನು ಚಾಣಿಸಿ ಚೆನ್ನಾಗಿ ಜರಡಿ ಹಿಡಿದು ತೊಗೊಂಡೇನಿ ರೀ. ಈಗ ಅದನ್ನೇನು ಮಾಡ್ತೀನಿ, ಒಂದು ಇದಕ್ಕೆ ಹಾಕೋತೀನಿ ರೀ. ಈಗ ಯಾವ ರೀತಿ ಮಾಡೋದನ್ನು ಮೈದಾ ಹಿಟ್ಟು ಕಲಸೋದನ್ನು ತೋರಿಸ್ತೀನಿ ರೀ. ಈಗ ನೋಡ್ರಿ, ಮೈದಾ ಹಿಟ್ಟಿನಾಗ ಸ್ವಲ್ಪ ಏನು ಮಾಡ್ತೀನಿ ರೀ, ಈಗ ಸ್ವಲ್ಪ ಮೆಣಸಿನ್ಕಾಯಿ ಹಾಕೋತೀನಿ, ಸಣ್ಣಗೆ ಹೆಚ್ಚಿಟ್ಟಿನಿ ಹಸಿ ಮೆಣಸಿನ್ಕಾಯಿ, ಶುಂಠಿ ಹಸಿ ಶುಂಠಿ ಸ್ವಲ್ಪ ಹಾಕೋತೀನಿ ರೀ. ಅಜ್ವಾನ ಅಜ್ವಾನ ಸ್ವಲ್ಪ ಹಾಕ್ತೇನೆ ರೀ. ಆಮೇಲೆ ಜೀರಿಗೆ ಒಂದು ಸ್ಪೂನ್ ಹಾಕ್ತೇನೆ ರೀ. ಏನು ಆಮೇಲೆ ಸ್ವಲ್ಪ ಕ ಕರಿಬೇವು ಸೊಪ್ಪು ಹಾಕೋತೀನಿ ರೀ. ನೋಡಿರಿ, ಸ್ವಲ್ಪ ಈಗ ಕೊಬ್ ಕೊಬ್ಬರಿ ಸಣ್ಣಗೆ ಹೆಚ್ಚಿಟ್ಟೀನಿ ರೀ, ಒಣ ಕೊ ಹಸಿ ಕೊಬ್ಬರಿ ಅದನ್ನು ಹಾಕೋತೀನಿ ರೀ. ಈಗ ಏನು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿರ್ತೇನೆ ರೀ. ಸ್ವಲ್ಪ ಏನು ಮಾಡ್ತೀವಿ, ಕೊತ್ತಂಬರಿ ಸ್ವಲ್ಪ ಹಾಕೋತೇನೆ ರೀ. ಈಗ ಸೋಡಾ, ತಿನ್ನೋ ಸೋಡಾ ಸ್ವಲ್ಪ ಹಾಕ್ತೇನೆ ರೀ. ಅಂದ್ರೆ ಸ್ವಲ್ಪ ಹಗುರ ಆಕ್ಕಾವ, ಅದಕ್ಕೆ ತಿನ್ನೋ ಸೋಡಾ ಹಾಕ್ತೀನಿ ರೀ. ಈಗ ಮಿಕ್ಸ್ ಮಾಡಿ ಕೂಡಿಸ್ತೇನೆ ರೀ, ಎಲ್ಲ ಕಲಿಸ್ತೇನೆ ರೀ. ಚೆನ್ನಾಗಿ ಕಲಸಿ ಈ ರೀತಿ ಎಲ್ಲ ಚೆನ್ನಾಗಿ ಹಾಕಿದ್ದ ಎಲ್ಲ ಚೆನ್ನಾಗಿ ಕಲಸ್ಕೋಬೇಕ್ರಿ. ಸ್ನೇಹಿತರಿಗೆ ಈಗ ಏನು ಮಾಡ್ತೀನಿ ರೀ, ಆ ಗೋಧಿ ಹಿಟ್ಟು ಮೈದಾ ಹಿಟ್ಟು ಐತಲ್ಲ, ಮೈದಾ ಹಿಟ್ಟಿನಾಗ ಏನು ಮಾಡ್ತೀನಿ ರೀ, ಸ್ವಲ್ಪ ಮೊಸರು ಹಾಕೋತೀನಿ ರೀ. ಮೊಸರು ಹಾಕಿ ಮೊಸರಿನಾಗ ಮಾಡೋದ್ರಿಂದ ಅದು ಟೇಸ್ಟ್ ಆಕತ್ತೆ ರೀ. ಅದಕ್ಕೆ ಮೊಸರಿನಾಗ ಸ್ವಲ್ಪ ಕಲ್ಸ್ಕೊತೀನಿ ಎಲ್ಲ ಚೆನ್ನಾಗಿ. ಅದಕ್ಕೆ ಎಷ್ಟು ಪ್ರಮಾಣ ಬೇಕು ಅಷ್ಟು ಹಾಕೊಂತ ಹೋಕ್ಕೇನಿ ರೀ. ಆ ಈ ರೀತಿಯಾಗಿ ಚೆನ್ನಾಗಿ ಕಲ್ಸ್ಕೋಬೇಕು. ನಾವು ಬಜ್ಜಿ ಹಿಟ್ಟು ಯಾವ ರೀತಿ ಕಲ್ಸ್ಕೋತೀವೋ ಅದೇ ಮ ಇದ್ರಾಗ ಕಲ್ಸ್ಕೋಬೇಕ್ರಿ ಇದನ್ನು.
ಬಟಾಟೆ ಬೋಂಡ ಮಾಡೀವ್ರಿ, ಬಟಾಟೆ ಬಜ್ಜಿ ಮಾಡೀವ್ರಿ, ಆಮೇಲೆ ಕಾಂದಾ ಬಜ್ಜಿ ಮಾಡೀವ್ರಿ. ನಮ್ಮ ವಿಡಿಯೋಗಳದಾವು, ಅವು ನೋಡ್ರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ನೋಡ್ರಿ, ಈಗ mysore bajji ಮಾಡೋಕೆ ಈ ರೀತಿ ಹಿಟ್ಟು ಕಲಸಿಟ್ಟೇನ್ರಿ. ಸ್ವಲ್ಪ ಒಂದು ಹತ್ತು ನಿಮಿಷ ಮುಚ್ಚಿಡ್ತೇನೆ ರೀ. ಅಲ್ಲಿವರೆಗೆ ಏನು ಮಾಡ್ತೀನಿ, ಅದು ನೆನಿತನ ಸ್ವಲ್ಪ ಕೊಬ್ಬರಿ ಚಟ್ನಿ ಮಾಡ್ಕೊತೀನಿ ರೀ. ಅದ್ರ ಜೊತೆ ತಿನ್ನಾಕ ಕೊಬ್ಬರಿ ಚಟ್ನಿ ಮಾಡ್ಕೊತೀನಿ ರೀ. ನೋಡಿರಿ, ಕೊಬ್ಬರಿ ಸಣ್ಣಗೆ ತುರಿದು ಇಟ್ಕೊಂಡೇನಿ ರೀ, ಹಸಿ ಕೊಬ್ಬರಿ ಐತಿ. ಸೊ ಅಷ್ಟೇ ಸ್ವಲ್ಪ ಖಾರ ಮೆಣ್ಸಿನ್ಕಾಯಿ ನಾವು ಎಷ್ಟು ಬೇಕು ನಮ್ಗೆ ಅಷ್ಟು ಹಾಕಿವ್ರಿ. ನೀವು ಹೆಚ್ಚಿಗೆ ಖಾರತ್ತೆ ಹೆಚ್ಚಿಗೆ ಹಾಕ್ರಿ. ಸ್ವಲ್ಪ ಅಲ್ಲ ಹಾಕ್ತೀನಿ ರೀ, ಹಸಿ ಅಲ್ಲ ಏನು ರೀ, ಶುಂಠಿ, ಆಮೇಲೆ ಕರಿಬೇವು ಏನು ರೀ, ಸ್ವಲ್ಪ ಇದ್ರಾಗ ಸ್ವಲ್ಪ ಕೊತ್ತಂಬರಿ ಹಾಕಿ ಸೊ ಸೊ ಒಂದು ಸಲ ಏನು ರೀ ಮಿಕ್ಸಿಗೆ ಹಾಕ್ಕೊಂಬರ್ತೀನಿ ರೀ. ಅದನ್ನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೇನೆ ರೀ. ಅದಕ್ಕೆ ಸ್ವಲ್ಪ ಜೀರಿಗೆನೂ ಹಾಕೋತೀನಿ ರೀ. ಇದೇ ಹೇಳ್ಬೇಕಾಯ್ತು ಮರ್ತೆ, ಆದರೂ ಪುನಃ ಈಗ ಅದನ್ನು ಜೀರಿಗೆ ಮತ್ತು ಉಪ್ಪು ಹಾಕೋದನ್ನು ಪುನಃ ಹೇಳ್ತೀನಿ ರೀ. ಈಗ ಈಗ ಏನು ಮಾಡ್ತೇನೆ ರೀ, ಮಿಕ್ಸಿಗೆ ಹಚ್ತೇನೆ ರೀ ಅದನ್ನು. ಈಗ ಕೊಬ್ಬರಿ ಚಟ್ನಿ ಮಾಡಿ ನೋಡ್ರಿ. ಈಗ ಮೈಸೂರು ಬಜ್ಜಿ ಜೊತೆಗೆ ಕಾಂಬಿನೇಷನ್ ರೀ ತಿನ್ನಕ್ಕೆ ಕೊಬ್ಬರಿ ಚಟ್ನಿ ಮಾಡೀನಿ ರೀ. ಸ್ವಲ್ಪ ಸಾಸಿವೆ ಜೀರಿಗೆ ಹಾಕೊಂಡು ಮೇಲೆ ಒಗ್ಗರಣೆ ಮಾಡ್ಕೋತೀನಿ ರೀ. ಹಾಂ, ಈಗ ಸಾಸಿವೆ ಚಟ್ಪಟ್ ಚಟ್ಪಟ್ ಸಿಡಿಯಾಕತ್ತವ್ರಿ. ಈಗ ನೋಡ್ರಿ, ಈಗ ಸಾಸಿವೆ ಜೀರಿಗೆ ಹಾಕಿನಿ. ಈಗ ಏನ್ರಿ ಸ್ವಲ್ಪ ಕ ಉದ್ದಿನಬೇಳೆ ಕಡ್ಲೆಬೇಳೆ ಹಾಕೋತೀನಿ ರೀ. ಏನು ಸ್ವಲ್ಪ ಕೈಯಾಡಿಸ್ತೀನಿ ರೀ ಮ್ಯಾಲೆ ಹಂಗೆ ಏನ್ರಿ, ಅವು ಕೆಂಪಾಗಬಾರ್ದು. ಸ್ವಲ್ಪ ಮ್ಯಾಲೆ ಒಗ್ಗರಣೆ ಸ್ವಲ್ಪ ಬಿಳಿ ಎಳ್ಳು ಹಾಕೋತೀನಿ ರೀ. ಈಗ ನೋಡಿ, ಬಿಳಿ ಎಳ್ಳು ಏನ್ರಿ ಸ್ವಲ್ಪ ಏನೈತಿ ಹಿಂಗೆ ಹಾಕ್ತೇನೆ ರೀ, ಸ್ವಲ್ಪ ಹಿಂಗೆ ಹಾಕ್ತೇನೆ ರೀ. ಆಮೇಲೆ ಸ್ವಲ್ಪ ಏನೈತಿ ಒಣ ಮೆಣಸಿನ್ಕಾಯಿ ಒಂದೆರಡು ಹಾಕೋತೇನೆ ರೀ, ಬ್ಯಾಡಗಿ ಮೆಣಸಿನ್ಕಾಯಿ ಏನ್ರಿ, ಕರಿಬೇವು ಸೊಪ್ಪು ಒಂದಿಷ್ಟು ಹಾಕ್ತೇನೆ ರೀ. ಈಗ ಒಲೆ ಆರಿಸಿ ಬಿಡ್ತೇನೆ ರೀ. ಈಗ ಮೇಲೆ ಒಗ್ಗರಣೆ ರೆಡಿ ಆಯ್ತು ರೀ. ಈಗ ನೋಡ್ರಿ, ಈಗ ಮೇಲೆ ಒಗ್ಗರಣೆ ಮಾಡಿ ಅದ ಒಗ್ಗರಣೆಗೆ ಮಾಡಿದ ಚಟ್ನಿ ಹಾಕೋತೀನಿ ರೀ ಇದ್ರಾಗ. ನೋಡ್ರಿ, ಕೊಬ್ಬರಿ ಚಟ್ನಿ ಮೇಲೆ ಒಗ್ಗರಣೆ ಹಾಕೀನಿ ಏನ್ರಿ, ಎಷ್ಟು ಫಸ್ಟ್ ಕ್ಲಾಸ್ ಆಗೈತೆ ನೋಡ್ರಿ. ಹಾಂ ನೋಡ್ರಿ ಸ್ನೇಹಿತರೆ, ಈ mysore bajji ಮಾಡಕ್ಕೆ ಹಿಟ್ಟು ಕಲಸಿಟ್ಟಿನಲ್ಲ ನೋಡ್ರಿ, ಈ ರೀತಿ ಹದಾಗೈತಿ. ಈಗ ಈಗ ಏನು ಮಾಡ್ತೇನೆ ರೀ, ಈಗ ಈಗ ಸ್ವಲ್ಪ ಮತ್ತೊಮ್ಮೆ ತುಂಬ ಕಾಯಿಸ್ಕೊತೀನಿ ಅದನ್ನು, ಇನ್ನೊಂದು ಸ್ವಲ್ಪ ಹದ ಬರುವಂಗೆ. ಸ್ನೇಹಿತರೆ, ಆ ಕಡೆ ಎಣ್ಣೆ ಕಾಯಕ್ಕೆ ಇಟ್ಟೇನಿ ರೀ. ಎಣ್ಣೆ ಕಾಯ್ತನ ಸ್ಪೀಡ್ ಇರ್ಬೇಕು ರೀ. ಏನು ರೀ, ಎಣ್ಣೆ ಕಾಯ್ತನ ಒಲೆಯನ್ನು, ಆಮೇಲೆ ಎಣ್ಣೆ ಕಾದ ಬಳಿಕ ಸ್ಲೋ ಮಾಡ್ಕೋಬೇಕು ರೀ. ಮತ್ತು ಇದನ್ನು ನಾವು ಯಾವಾಗಲೂ ಏನು ರೀ ಸ್ಲೋ ಒಲಿ ಮೇಲೆ ಕೈ ಕರಿ ಬಜ್ಜಿಯನ್ನು ಕರಿಬೇಕು ರೀ. ಈಗ ಈ ರೀತಿಯಾಗಿ ಕೈಗೆ ನೀರು ಹಚ್ಕೊಂಡು ಏನು ರೀ ಈ ರೀತಿ ಈ ರೀತಿ ಬಿಡ್ಬೇಕು ನೋಡ್ರಿ. ಹಾಂ, ಮೇಲೆ ಮೇಲೆ ಕೈಗೆ ನೀರು ಹಚ್ಕೋಬೇಕ್ರಿ, ಇಲ್ಲಾಂದ್ರೆ ಏನು ಕೈಗೆ ಹತ್ಕೊಳಕತ್ತತ್ರಿ. ಏನು ರೀ ಸಣ್ಣ ಉರಿ ಒಳಗನ ಕರಿಬೇಕು. ಇಲ್ಲ ನೀವು ಜೋರು ಉರಿ ಇಟ್ರಂದ್ರೆ ಬಜ್ಜಿ ಮ್ಯಾಲ್ಕ ಬೆಂದಿರ್ತಾವ, ಒಳಗೆ ಹಸಿ ಇರ್ತಾವ್ರಿ. ಅದಕ್ಕೆ ಸಣ್ಣ ಉರಿ ಇಟ್ಕೊಂಡು ಕರ್ ಕರ್ಕೋಬೇಕ್ರಿ. ಅಂದ್ರೆ ತ ಒಳಗೆ ಪೂರ್ತಿ ಬೇ ಬೆಂದು ಬರ್ತಾವ್ರಿ. ಈ ರೀತಿಯಾಗಿ ನೋಡ್ರಿ, ಈಗ ಸ್ವಲ್ಪ ಜಾರಾಲೆ ಕೈಯಾಡ್ಸ್ಕೊತೇನೆ ರೀ. ಹಾಂ ನೋಡ್ರಿ, ಈ ರೀತಿಯಾಗಿ ಕರ್ಕೊಂಡೇನ್ರಿ ಈಗ. ಹಾಂ, ಈಗ ನೋಡ್ರಿ, ಇನ್ನೂ ಫಸ್ಟ್ ಕ್ಲಾಸ್ ಕಲರ್ ಬಂದಾವ ನೋಡ್ರಿ. ಈಗ ಈ ಸಣ್ಣ ಉರಿ ಒಳಗೆ ಕರಿಬೇಕ್ರಿ. ಮೊದಲನೇದು ಅದು ಯಾಕಂತಂದ್ರೆ ಇದು ಹಿಟ್ಟಿಂದ ಇದಿರ್ತೈತಲ್ಲ, ಮ್ಯಾಲೆ ಬೇಯಿಂದ ಒಳಗೆ ಹಸಿ ಉಳಿಬಾರ್ದು. ಸಾಧ್ಯ ಆದಷ್ಟು ನಾವು ಸಣ್ಣ ಉರಿ ಒಳಗೆ ಕರ್ಕೋಬೇಕು. ಲೇಟ್ ಆದ್ರೆ ಆಗೋ ಲೆಕ್ಕ ಚೆನ್ನಾಗಿ ಕರಿಬೇಕ್ರಿ. ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಹಾಂ ನೋಡ್ರಿ ಅಷ್ಟ ಹಾಂ ಸಾಕ್ರಿ. ಈಗ ಒಂದು ಆರು ಬಿಟ್ಟಿವ. ಈಗ ಮತ್ತೆ ಬಿಟ್ಟು ಕೂಡ್ಲೇಕ ಅದನ್ನು ತಿರುಬಾರ್ದು ರೀ. ಸ್ವಲ್ಪ ಏನೈತಿ ಸ್ವಲ್ಪ ಒಂದು ಸೆಕೆಂಡ್ ಬಿಡ್ಬೇಕ್ರಿ. ಅಂದ್ರೆ ಏನೈತಿ ಅದು ಎಣ್ಣೆ ಒಳಗೆ ಇದಾಕತ್ತೆ, ಅವಾಗ ಕೈ ಆಡಿಸ್ಬೇಕ್ರಿ. ನೋಡ್ರಿ ಯಾವ ರೀತಿ ಇದಾಗತ್ತೈತಿ. ಈಗ ಈ ಸ್ಲೋ ಇದ್ರಾಗ ಕರಿದ್ರಿಂದ ಚೆನ್ನಾಗಿ ಬಜ್ಜಿ ಕರ್ದು ಬರ್ತಾವ್ರಿ, ಹಸಿ ಬಿಸಿ ಉಳಿಯಂಗಿಲ್ಲ ಏನ್ರಿ. ಅದಕ್ಕೆ ಸ್ಲೋ ಇಟ್ಕೊಂಡು ಸ ನಿಧಾನವಾಗಿ, ಎಷ್ಟು ನಿಧಾನವಾಗಿ ಮಾಡ್ತೀವೋ ಅಷ್ಟು ಚಲೋ ಆಗ್ತದೆ ರೀ. ನೋಡ್ರಿ ನಾವು ಏ ನೋಡಿ ಸಣ್ಣ ಉರಿ ಒಳಗೆ ಬೇಯ್ಸಾಕತ್ತೀವಿ. ಒಂದು ಎರಡು ನಿಮಿಷ ತಡ ಆಗೋಲಿಕ್ಕೆ, ತಡ ಆದ್ರೂ ಪರವಾಗಿಲ್ಲ, ಅದು ಸಣ್ಣ ಉರಿ ಒಳಗೆ ಬೇಯಿಸ್ಬೇಕ್ರಿ. ಯಾಕೆ ಹಿ ಗೋಧಿ ಹಿಟ್ಟಿಂದ ಮೈದಾ ಹಿಟ್ಟಿಂದ ಇರ್ತೈತಲ್ಲ, ಒಳಗೆ ಹಿಟ್ಟು ಹಸಿ ಬಿಸಿ ಉಳಿದು ಇದಾಗಬಾರ್ದು. ನಾವು ನಿಧಾನವಾಗಿ ಮಾಡಿದ್ರೆ ಭಾಳ ಚೆನ್ನಾಗಿ ಬರ್ತಾವೆ ನೋಡ್ರಿ, ಕಲರ್ ಬರಾಕತ್ತೈತಿ ರೀ. ಏನು ರೀ ಎಷ್ಟು ಗೋಲ್ಡನ್ ಕಲರ್ ಬರ್ತೈತೋ ಅಷ್ಟು ಚಲೋ ಆಗಿರ್ತಾವೆ ರೀ. ಮೈದಾ ಹಿಟ್ಟು ಬೇಡದ ನೀವು ಗೋಧಿ ಹಿಟ್ಲೇನು ಮಾಡ್ಬೋದು ರೀ. ಏನು ರೀ ನೋಡ್ರಿ, ಸಣ್ಣ ಉರಿ ಒಳಗೆ ಕೈಗೆ ನೀರು ಹಚ್ಚೊಂದು ಹಚ್ಕೊಂಡು ಬಿಡಬೇಕು. ನೀವು ಮೈದಾ ಹಿಟ್ಟು ಬೇಡ ಅಂದ್ರೆ ಗೋಧಿ ಹಿಟ್ಟಿಂದು ಮಾಡ್ಬೋದು ರೀ. ಏನು ರೀ ಮೈ ಯಾಕಂದ್ರೆ ಮೈ ಕೆಲವು ಜ ಇದು ಮೈದಾ ಹಿಟ್ಟನ್ನು ಉಪಯೋಗ ಮಾಡೋದು ಇದಲ್ಲ ಅಂತ ಹೇಳ್ತಾರೆ, ಸೂಕ್ತ ಅಲ್ಲತ್ತಾರೆ. ಆದರೂ ಕೂಡ ಏನೈತಿ ನೀವು ಬೇಕಂದ್ರೆ ಗೋಧಿ ಹಿಟ್ಟಿನಿಂದನೂ ಮಾಡ್ಬೋದು ರೀ. ಈ ರೀತಿಯಾಗಿ ನಾವು ಸಣ್ಣ ಉರಿ ಒಳಗೆ ಇಟ್ಕೊಂಡು ಸ್ವಲ್ಪ ಸ್ವಲ್ಪ ಬಿಟ್ಕೋತ ಹೋಗ್ಬೇಕು ರೀ. ಎಣ್ಣೆ ಕಾವು ನೋಡ್ಕೊಂಡು ಬಿಟ್ಕೋತ ಹೋಗ್ಬೇಕು ರೀ. ನೋಡಿ ಒಂದು ಎರಡು ನಿಮಿಷ ಬಿಟ್ಟು ಏನೈತಿ ರೀ, ಏಕ್ದಮ ಕೈ ಆಡ್ಸಕ್ಕೆ ಹೋಗ್ಬೇಡ್ರಿ. ಜರ ಸ್ವಲ್ಪ ಒಂದಿಟ್ಟು ಅವು ಇದಾದ ಬಳಿಕ ಜರಾದ್ರೆ ಕೈ ಆಡಿಸ್ಬೇಕು ರೀ. ನೋಡ್ರಿ ಅದೇ ರೀತಿ ಕ ಕರ್ಕೊಂಡೀನಿ, ಕಲರ್ ಎಷ್ಟು ಚಲೋ ಬಂದಾವ ಏನ್ರಿ. ಈಗ ತೆಗಿತೀನಿ ರೀ. ಈಗ ಸ್ನೇಹಿತರೆ, mysore bajji ಮತ್ತು ಚಟ್ನಿ, ಕೊಬ್ಬರಿ ಚಟ್ನಿ ರೆಡಿ ಆಗೈತೆ ನೋಡ್ರಿ. ಈ ರೀತಿ ಏನ್ರಿ ಭಾರಿ ಭಾರಿ ಆಗೈತೆ ರೀ, ಭಾರಿ ಬೆಸ್ಟ್ ಆಗೈತೆ ರೀ. ನೀವು ಬೇಕಂದ್ರೆ ಪುದೀನ ಹಾಕಿ ಪುದೀನ ಚಟ್ನಿನೂ ಮಾಡ್ಕೋಬೋದು ರೀ. ಇದ್ರ ಜೊತೆ ಕೊಬ್ಬರಿ ಚಟ್ನಿ ಅಂತ ಮಾಡೀವಿ ನಾವು, ನೀವು ಪುದೀನ ಚಟ್ನಿನೂ ಮಾಡ್ಬೋದು. ಅದು ಕಾಂಬಿನೇಷನ್ ಚಲೋ ಆಗತ್ತೆ ಪುದೀನದ್ದು ಏನ್ರಿ. ಇವಾಗ ನೋಡ್ರಿ, ನೀವು ಎಲ್ಲಿ ಹೋಗ್ಬೇಕಂತ ಅದು ಸಡನ್ಲಿ ಮಾಡ್ಕೊಂಡು ಹೋಗ್ಬೋದು ರೀ. ಏನಿಲ್ಲಪ್ಪ ಅಂದ್ರೆ ಏನಾರು ಕ ಯಾರು ಗೆಸ್ಟ್ ಬಂದ್ರಂದ್ರೆ ಅಥವಾ ಚಹಾ ಜೊತೆಗೆ ಏನ್ರಿ ಸಂಜೆ ಮುಂದೆ ಸಡನ್ಲಿ ಮಾಡ್ಕೋಬೋದು ರೀ ಇದನ್ನು. ಏನು ಅಂತ ಮನೆಯೊಳಗಿದ್ದ ಸಾಮಗ್ರಿಗಳನ್ನ ಹಾಕಿ ನಾವು ಈ ರೀತಿ ಏನು mysore bajji ಮಾಡ್ಬೋದು ರೀ. ಈಗ ನೋಡ್ರಿ, ಈ ಈಗ ಏನು ಮಾಡ್ತೇನೆ ರೀ, ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೋತೀನಿ ರೀ. ಈಗ ಈಗ ನೋಡ್ರಿ, ಈಗ ಈ ರೀತಿಯಾಗಿ ಎಷ್ಟು ಬಾರಿಗೆ ನೋಡ್ರಿ ಕಲರ್ ಹೆಂಗೆ ಬಂದೈತಿ ಏನ್ರಿ. ಆದ್ರೆ ಏನು ನಿಧಾನವಾಗಿ ಕರಿಬೇಕ್ರಿ ಇಷ್ಟ, ಮತ್ತೇನಿಲ್ಲ. ಭಾರಿ ಭಾರಿ ಆಕತ್ರಿ. ನೀವು ಹೋಟೆಲ್ಗೆ ಹೋಗಿ ನೀವು ಮಾಡಿ ಕುಂತು ನಿಮ್ಮ ಹೋಟೆಲ್ ತಿನ್ನೋಕ್ಕಿಂತಲೂ ಮನೆಯೊಳಗೆ ಮಾಡಿ ತಿಂದ್ರೆ ಏನ್ರಿ ಭಾರಿ ಟೇಸ್ಟಿನೂ ಆಕತ್ರಿ, ಭಾರಿ ಹೆಲ್ತಿನೂ ಆಕತ್ರಿ ಏನ್ರಿ. ಈಗ ನೋಡ್ರಿ, ಈ ರೀತಿಯಾಗಿ ನಾವು ಮನೆಯೊಳಗೆ ಎಷ್ಟು ಜನ ಅದೀವೋ ಅಷ್ಟು ನಾವು ಅಷ್ಟೇ ಮಾಡಿವು. ನೀವು ಹೆಚ್ಚಿಗೆ ಬೇಕಾದ್ರೆ ಮಾಡ್ಕೋಬೋದು ರೀ. ನೋಡಿ ಸ್ನೇಹಿತರೆ, ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಂಡೇನ್ರಿ. ನೋಡಿರಿ, ಇದು mysore bajji, ಇದು ನೋಡಿ ಕೊಬ್ಬರಿ ಚಟ್ನಿ, ಇದು ನೋಡಿ ಉಳ್ಳಿಗಡ್ಡಿ. ಬೇಕಂದ್ರೆ ಉಳ್ಳಿಗಡ್ಡೆ ಜೊತೆ ಕಾಂಬಿನೇಷನ್ ಆಗಿ ತಿನ್ಬೋದು ರೀ, ಭಾರಿ ಟೇಸ್ಟಿ ಆಕತ್ರಿ. ಈಗ ನೋಡ್ರಿ, ನೀವು ಮನೆಯೊಳಗೆ ಸಡನ್ಲಿ ಈ ರೀತಿ ಮಾಡ್ಕೊಂಡು ತಿನ್ನಾಕ ಭಾಳ ಅನುಕೂಲ ಆಕತ್ರಿ. ಯಾವುದೇ ಭಾಳ ಇದೆಯಲ್ಲ, ಇದ್ದ ಸಾಮಗ್ರಿಯಿಂದ ಮಾಡ್ಕೋಬೋದು ರೀ. ಈ ವಿಡಿಯೋ, ಈ ನಮ್ಮ mysore bajji ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ದಿವಸ mysore bajji ಮಾಡಿದ್ದ ವಿಧಾನವನ್ನು ಮುಗಿಸ್ತೀನಿ. ಧನ್ಯವಾದಗಳು, ನಮಸ್ಕಾರ.